ನಲಿತಳಿ ದುಡಿ ಸೊರಕು ಮೇನಕೆ ತೆಲಿತಳೆ ನಿಜ ಕುಶಿಕೆ. ಆ ಆ ಆ ಆ ಆ ನಲಿತಳಿ ದುಡಿ ಸೊರಕು ಮೇನಕೆ ತೆಲಿತಳೆ ನಿಜ ಖುಷಿಗೆ. ಸುಲಭಡೆ ಸುಮನಸ ಲೋಕದ ಪುರ್ಪುನೆ, ಸುಲಭಡೆ ಸುಮನಸ ಲೋಕೋದ ಪುರ್ಪುನೆ, ನಲಿದೈ ದಣಿಪಳಿ ಚೋಮನ ದುಡಿಕಿಗೆ, ನಲಿತಳಿ ದುಡಿ ಸೊರಕು ಮೇನಕೆ ತೆಲಿತಳೆ ನಿಜ ಖುಷಿಗೆ. ಆ ಆ
ಸಂತೋಷ ಅಂಡಿಯ
ಅಮ್ಮ ತಾಳು ಸೇರುಂಡೆ ನಿಕ್ಲ ಅವಳು ಸ್ವರ್ಗೋಡು ಇಂಚನೇ ಬೊಟ್ಟು ನಕಲು
ಪೊರ್ಲ ಸೇರಂಡು ಅಂಚನೆ ಇಂಕ ಕೇಳಲಿಕ್ಕೆ ಆಂಡಿತ್ತೆ.
ಅಂದೆ.
ಹ್ಮ್ ಹ್ಮ್ ಹಾ
ಹಾ ಇತ್ತೆ ಅವು ಸಮಾನ ಒಂದು ಸಮಾನ ತೋಜುಂಡ ಅಪ್ಪೆರೆ.
ರಡ್ಲ ಸಮಾನೆ. ಓ ಅವು ಆಡಿಗೆ ಸಮ ಅಂಡ ಇಂದು ಇಡೆಗೆ ಸಮ ಅಂದೆ
ಅವು ಬೇಟೆನೆ ಒಂದು ಬೇಟೆನೆ ಇಡೆಗೆ ಸಮ. ಊರ್ದು ಜನಕುಲು ಮಾತ್ರ ಭಾರಿ ಮೆಚ್ಚಿದು ಎನ್ನ ಬಂಜಿ ದಿಂಜುನ ಅಕಲೆ ಹಿಡ್ದೆ ಅಮ್ಮ ಖುಷಿ ಆದ ಅಂದೆ.
ಅಂದ ಚೋಮ ಎನ್ನೊಂದು ಆಸೆ ಉಂಡಿಯ ಪನ್ನಡದಿ ನಡಿಯಾನ
ಓ ಯಾ ಓ ಎಂಚಿನಮ್ಮ.
ತೂಲ ಈ ದುಡಿ ಬೊಟ್ಟು ನೆಟ್ಟು ಎಂಕ್ ಕೇಣ ನನಗೆ ನನ್ನ ಮನಸ್ಸು ಮರಳಡೆ ಪಂಡೆತ್ತ ಅಂಚನೆ ದಿನಕ್ಕೊರ ಬತ್ನಲ್ಲಿ ಕೊಡುದುಂಡು.
ಓ ಓ ಓ ಓ ನಲ್ತು ಪೋಲಿ ಬೊಕ ಬೊಕ
ಹಾ ಹಾ ಅಂಚ ನಲಿಪೇರ ಆಪುಂಡ ಈ ದುಡಿ ಬೊಟ್ಟನ್ನ ಮಾತ್ರ ಈಗ ನಲಿಪೇರ ಆಪುಂಡತಿ
ಯಾನ್ ದುಡಿ ಭಟ್ರೆ ಇಡೆಗೆ ಬರೋಡ್ಚ ಎಂಕ್ ಬೇತೆ ಕಸ ಬಿಜ್ಜಮ್ಮ ಒಂದು ಬುಟ್ಟುದೇ ಓಳೋಳು ಜನ ಸೇರಿದ ನಲ್ಪ ಎನ್ನ ಬಂಜಿ ದಿಂಜವನದೆಲ್ಲ ಸಂಪಾದನೆ ಮಲ್ಪುಯ ಅಂಚ
ಅಂದೆ. ಹಾ ಓಹೋ ತಲನ ತಿಕ್ಕಣ ನಲಿಪ ವಾಪಗಂಡ
ಬಡವು ಬಂಜಿ ಕೊಡ್ತೇರತ್ತೆ ಒಂಜಿ.
ಯಾನ್ ಏರು ಬಂಡೆ ಸ್ವರ್ಗಲೋಕದಲ್ಲೂ ಬಂಡಿ ಜನ ಎರಡು ಬೋಡನಾಥ ಸಂಪತ್ತುಂಡು ಸೌಭಾಗ್ಯ ಉಂಡು.
ಓ ಅಂದು ಹ
ಈ ಎಂಕು ಬೊಟ್ಟು ನಲಿಪಾಯನಂಡ ನಿಕ್ಕ ಪಣವು ಈ ತೀತು ಕೊರ್ಪಯಾನ.
ಹ ಅನ್ನಮ್ಮ ಸುಯನ ಅಂದ್ಲೆ
ಹಾ ಹಾ ನಿನ್ನ ಗಂಟ್ಲೆ ಅಂದೆ ಮುಟ್ಟಾಯೆ.
ಮುಟ್ರಂಡ ಶುದ್ಧದ ಜಾತಿ ಮಿತ್ತ ಲೋಕೋದಾತೆ ಮಿತ್ತ.
ಹ್ಮ್ ಅಂದೆ ಸರಿ ಇತ್ತೆ ಯಾನ್ ದಿನಕ್ಕೊರ ಬನ್ನ ಎಂಕು ಇಡೀ ಬತ್ತತ್ತಿ ಎತ್ತುವನ ಇಡಗಿ
ಓ ಓ ಅವು ಬೋಡಂಡ ಕಾತು ಕುಲ್ಲು ಎತ್ತುಂದಾಯೆ ಪಂಡ ಬೇತೆ ಬೆನ್ಯರೆ ಪೋಡಂದಿಜ್ಜಿ.
ಅಂದತ್ತ ಎಲ್ಲೆ ಒಂದೇ ಕೊರ್ತುಗು ಈಡೆಗೆ ಈ ಜಾಗಡೆ ಯಾನ್ ನಿಕ್ಕ ತಿಕ್ಕುವೆ ಎಂಕ್ ದುಡಿ ಬೊಟ್ಟುಡು.
ಓ ಓ ನಲ್ಪರ ಅಮ್ಮ ಅಮ್ಮ ಅಮ್ಮ, ಇಂದು ಎನ್ನ ಅಮ್ಮೇರ್ ತಿಕ್ಕೇರೆ ಮಿತ್ತು ಸ್ವರ್ಗೋಡು.
ನಿನ್ನ ಅಮ್ಮೇರೆ ಖಂಡಿತ ಆ ಸ್ವರ್ಗಲೋಕಡೆ ಉಳ್ಳೇರು. ದಯವಣ್ಣ ಮಗೆ ಈ ತೆಟ್ಟದ ನಾವು ಈ ಬೇಲೆ ಮಲ್ತಿಪ್ಪನಾಗ ನಿನ್ನ ಅಮ್ಮೆ ಸ್ವರ್ಗಕ್ಕೆ ಸೇರಿ ಸಂದಾಯನ.
ಅಮ್ಮೆ ಸ್ವರ್ಗ ಪೋಂಡ ಮಗೆಲ್ಲ ಪೋಡ್ಚ.
ಪೋಡಿ ಇನೇ ಎಲ್ಲೆತ್ತು ನನಂಜು ದಿನ.
ಯಾನ್ ಪೋವೇನೆ.
ಖಂಡಿತ ಈ ಸ್ವರ್ಗಕ್ಕೆ ಪೋಪ ಆ ತೆಡ್ಡದಿನ ಬೇಲೆ ಮಲ್ತದೈ.
ಎಂಚಿನ ಸ್ವರ್ಗನ ಅಮ್ಮ.
ಹಾ ಅವಡೆ ಇತ್ತೆ ಯಾನು ನನ್ನ ಇತ್ತೆ ಮುಳ್ದಿನಡ ಪಾತೆರಿ ಬೆಲೆ ಕೈಜಿ ಯಾನು ಎನ್ನ ಲೋಕ ಸೇರುಡು ಬೊಡ್ಚಿ.
ಒಂದು ಅಪ್ಪೆ ಅಪ್ಪೆ, ಯಾನ್ ಕಾರ್ ಪತ್ತುವೆ. ಈರು ದೇವೆರು ಮಿರಿಲೋ ಕೊಡ್ದು ಬತ್ತಿನಾರು.
ಹಾ ಹಾ ಹಾ.
ಈರ್ನ ಕಾರು ಪತ್ತದು ಯಾನು ಪುಣ್ಯ ಕಟ್ಟೋಣ ಬೆ ಅಪ್ಪೆ.
ಆ ಆವು ಯಾನು ಎಲ್ಲ ದಿಕ್ಕುವೆ ಬರ್ಪೆ.
ಆವು ಗಂತ ಎನ್ನ ಆವು ಆವು ಎಲ್ಲೇ ಬರ್ಬರತ್ತೆ.